ದೇಶದ ಮೂಲೆ ಮೂಲೆಗಳಿಂದ ರೈತರು ಬರ್ತಾ ಇದ್ದಾರೆ. ದೆಹಲಿ ಚಲೋವನ್ನ ರೈತ ಸಂಘಟನೆಗಳು ಕರೆಯನ್ನ ಕೊಟ್ಟಿದ್ವು. ಅದರಂತೆ ಸಾವಿರಾರು ರೈತರು ದೆಹಲಿ ಚಲೋವನ್ನ ಶುರು ಮಾಡಿದ್ದಾರೆ. ಪಂಜಾಬ್ ಮತ್ತು ಹರಿಯಾಣದಿಂದ ಸಾವಿರಾರು ರೈತರು ಟ್ರ್ಯಾಕ್ಟರ್ಗಳ ಮೂಲಕ ಬರ್ತಾ ಇದ್ದಾರೆ, ದೆಹಲಿಗೆ ಆಗಮಿಸ್ತಾ ಇರುವಂಥದ್ದು. 200ಕ್ಕೂ ಅಧಿಕ ರೈತ ಸಂಘಟನೆಗಳು ಭಾಗಿಯಾಗ್ತಾ ಇದ್ದಾವೆ. 25,000ಕ್ಕೂ ಹೆಚ್ಚು ರೈತರು ಭಾಗಿಯಾಗಿದ್ದಾರೆ. ರಾಷ್ಟ್ರ ರಾಜಧಾನಿಯಾದ್ಯಂತ ದೆಹಲಿ ಪೊಲೀಸರು 144 ಸೆಕ್ಷನ್ ಅನ್ನ ಜಾರಿಗೊಳಿಸಿದ್ದಾರೆ. ಜೊತೆಗೆ ರಾಜಧಾನಿಯಲ್ಲಿ ಎಲ್ಲಾ ರೀತಿಯ ರ್ಯಾಲಿ ಮೆರವಣಿಗೆಗೆ ಅವಕಾಶ ನೀಡಿಲ್ಲ. ರಸ್ತೆ ಮಾರ್ಗಗಳನ್ನ ಬಂದ್ ಮಾಡಲಾಗಿದೆ. ಟ್ರ್ಯಾಕ್ಟರ್ಗಳಲ್ಲಿ ಜನರನ್ನ ತುಂಬಿಕೊಂಡು ಬರೋದನ್ನ ನಿರ್ಬಂಧ ಮಾಡಲಾಗಿದೆ. ಆ ದೃಶ್ಯಾವಳಿಗಳನ್ನ ನಿಮಗೆ ತೋರಿಸ್ತಾ ಇದ್ವಿ. ಜಸ್ಟ್ ಒಂದ್ 2 ವರ್ಷದ ಹಿಂದೆ ಇದೇ ರೀತಿಯಾಗಿ ದೊಡ್ಡ ಮಟ್ಟದಲ್ಲಿ ಪ್ರತಿಭಟನೆಯನ್ನ ಮಾಡಲಾಗಿತ್ತು. ರೈತ ವಿರೋಧಿ ಕಾಯ್ದೆ ಅಂತ ಆಗ್ರಹಿಸಿ ಏನು ಕೇಂದ್ರ ಸರ್ಕಾರ ಜಾರಿಗೆ ತಂದಿದ್ದಂಥ ಕಾಯ್ದೆಗಳನ್ನ ವಾಪಸ್ ಪಡಿಲೇಬೇಕು ಅಂತ ಹೇಳಿ ಒತ್ತಾಯವನ್ನ ಮಾಡ್ತಾ ದೊಡ್ಡ ಮಟ್ಟದಲ್ಲಿ ಹೋರಾಟವನ್ನ ಮಾಡಲಾಗಿತ್ತು. ನಡ್ಗು ಹೋಗ್ಬಿಟ್ಟಿತ್ತು ಅಲ್ಲಿ ಸರ್ಕಾರಗಳು. ಅವರನ್ನ ಅವಾಯ್ಡ್ ಮಾಡುವಂತ ನಿಟ್ಟಿನಲ್ಲಿ ಹರಸಾಹಸ ಪಟ್ಟಿದ್ರು. ಅದಾದ್ಮೇಲೆ ಕೆಂಪು ಕೋಟೆ ಮೇಲೂ ಕೂಡ ಯಾವ ರೀತಿಯಾಗಿ ದಾಳಿಯನ್ನ ಮಾಡಲಾಗಿತ್ತು ಅನ್ನುವಂಥದ್ದು ನಿಮಗೂ ಕೂಡ ಗೊತ್ತಿದೆ. ಮತ್ತೆ ಆ ರೀತಿಯಾಗಿ ಆಗಬಾರದು ಅನ್ನುವಂಥ ನಿಟ್ಟಿನಲ್ಲಿ ದೊಡ್ಡ ಮಟ್ಟದಲ್ಲಿ ಎಚ್ಚರಿಕೆಯನ್ನ ವಹಿಸಲಾಗಿರುವಂಥದ್ದು, ಹೆಚ್ಚಿನ ಭದ್ರತೆಯನ್ನ ಕೊಡಲಾಗಿದೆ. ಏನು ರೈತರ ಬೇಡಿಕೆಗಳು ಅಂತ ಗಮನಿಸೋದಾದ್ರೆ, ಡಾಕ್ಟರ್ ಸ್ವಾಮಿನಾಥನ್ ಆಯೋಗದ ಶಿಫಾರಸನ್ನ ಜಾರಿ ಮಾಡಬೇಕು ಅಂತ ಒತ್ತಾಯ ಮಾಡಲಾಗ್ತದೆ. ಬೆಳೆಗಳಿಗೆ ಕನಿಷ್ಠ ಬೆಂಬಲ ಬೆಲೆಗೂ ಕೂಡ ವಿಶೇಷ ಕಾನೂನನ್ನ ತರಬೇಕು ಅಂತ, ರೈತರಿಗೆ ಸಮಗ್ರ ಸಾಲ ಮನ್ನಾ ಕಾರ್ಯಕ್ರಮವನ್ನ ಜಾರಿ ಮಾಡಬೇಕು ಅಂತ ಅವರು ಆಗ್ರಹಿಸ್ತಾ ಇದ್ದಾರೆ. 2013ರ ಭೂಸ್ವಾಧೀನ ಕಾಯ್ದೆ ಮರುಸ್ಥಾಪನೆ ಮಾಡುವಂತನೂ ಕೂಡ ಒತ್ತಾಯವನ್ನ ಮಾಡ್ತಾ ಇದ್ದಾರೆ. ಭೂಮಿ ಪಡೀಲಿಕ್ಕೆ ರೈತರ ಲಿಖಿತ ಒಪ್ಪಿಗೆಯನ್ನ ಪಡಿಲೇಬೇಕು ಅನ್ನುವಂಥ ಒತ್ತಾಯ ಕೂಡ ಇದೆ. ಭೂಸ್ವಾಧೀನ ವೇಳೆ 4 ಪಟ್ಟು ಪರಿಹಾರವನ್ನ ನೀಡಬೇಕು ರೈತರ ಜಮೀನುಗಳಿಗೆ. ಭೂಸ್ವಾಧೀನ ವೇಳೆ 4 ಪಟ್ಟು ಪರಿಹಾರವನ್ನ ನೀಡದೆ ಹೋದ್ರೆ ಅದು ಮತ್ತಷ್ಟು ಉಗ್ರ ಹೋರಾಟವನ್ನ ಕೈಗೊಳ್ಳಬೇಕಾಗತ್ತೆ ಅಂತ. ಲಖೀಂಪುರ ಕೇರಿ ಹತ್ಯಾಕಾಂಡ ಆರೋಪಿಗಳಿಗೆ ಶಿಕ್ಷೆ ಆಗಲೇಬೇಕು ಅನ್ನುವಂಥ ಒತ್ತಾಯವನ್ನು ಕೂಡ ಮಾಡಲಾಗಿದೆ. ರೈತರು, ಕೃಷಿ ಕಾರ್ಮಿಕರಿಗೆ ಆರ್ಥಿಕ ಭದ್ರತೆಗೆ ಪಿಂಚಣಿಯನ್ನ ಕೊಡಬೇಕು, ಉದ್ಯೋಗ ಖಾತ್ರಿ, ಉದ್ಯೋಗ 200 ದಿನ ಮಾಡಬೇಕು, ದೈನಂದಿನ 700 ರೂಪಾಯಿ ಕೂಲಿಯನ್ನ ಕೊಡಬೇಕು ಅಂತ ಆಗ್ರಹಿಸ್ತಾ ಇದ್ದಾರೆ. ನಕಲಿ ಬೀಜ, ರಸಗೊಬ್ಬರ ಕಂಪನಿಗಳ ಮೇಲೆ ಕಠಿಣ ಕ್ರಮ ಕೈಗೊಳ್ಳಬೇಕು ಅಂತಲೂ ಕೂಡ ಒತ್ತಾಯ ಮಾಡಲಾಗಿದೆ. ಇನ್ನು ಒಂದ್ ಕಡೆ ಅಲ್ಲಿ ಭದ್ರತೆ ಹೆಚ್ಚಳ ಮಾಡಲಾಗಿರುವಂಥದ್ದು, 144 ಸೆಕ್ಷನ್ ಅನ್ನ ಜಾರಿ ಮಾಡಲಾಗಿದೆ. ಇನ್ನು ಒಂದ್ ಕಡೆ ಅಲ್ಲಿ ಟ್ರಾಫಿಕ್ ಹೇಗಾಗಿದೆ ಅನ್ನುವಂಥದ್ದನ್ನ ಗಮನಿಸಬಹುದು. ಇದು ದೆಹಲಿಯ ಹೈವೇ, ದೆಹಲಿಗೆ ರೀಚ್ ಆಗುವಂತ ಹೈವೇ ಕಂಪ್ಲೀಟ್ ಆಗಿ ಟ್ರಾಫಿಕ್ ಜಾಮ್ ಆಗೋಗಿದೆ. ಗಂಟೆಗಟ್ಟಲೆ ಈಗ ಕಾಯುವಂತ ಪರಿಸ್ಥಿತಿ. ಪರ್ಯಾಯ ಮಾರ್ಗಗಳನ್ನ ಮಾಡುವಂತ ನಿಟ್ಟಿನಲ್ಲಿ ಪೊಲೀಸರು ಹರಸಾಹಸ ಪಡ್ತಾ ಇದ್ದಾರೆ. ಅಲ್ಲಿ ಆ ದೃಶ್ಯಾವಳಿಯನ್ನ ಗಮನಿಸಬಹುದು.
ಇನ್ನು ಪ್ರತಿಭಟನೆಗೆ ಹೋಗದಂತೆ ರೈತರನ್ನ ತಡೆಯೋದು ಅಸಂವಿಧಾನಿಕ. ಪ್ರತಿಭಟನೆ ಮಾಡುವಂಥದ್ದು ಪ್ರತಿಯೊಬ್ಬ ನಾಗರಿಕನ ಹಕ್ಕು. ಬೇಡಿಕೆ ಸರಿನಾ ಇಲ್ವಾ ಅನ್ನೋದನ್ನ ಚರ್ಚೆ ಆಮೇಲೆ ಮಾಡಬಹುದು ಅಂತ ಹೇಳಿದ್ದಾರೆ ಪ್ರಿಯಾಂಕ್ ಅವರು.
ಆಯ್ತಪ್ಪ.
ಕಳೆದ ಬಾರಿ ಹಾಕಿತ್ತು.
ಕರ್ನಾಟಕದ ರೈತರಿಗೆ ನಿಮ್ ಸರ್ಕಾರ ಬಂಧನ ಮಾಡಿದೆ ಸರ್ ಮಧ್ಯಪ್ರದೇಶದಲ್ಲಿ.
ನೀವು ಸ್ವಲ್ಪ ಇನ್ಫ್ಲೂಯೆನ್ಸ್ ಮಾಡಿ ಮುಂದಕ್ಕೆ ಹಾಕ್ಸ್ಬಿಟ್ರಿ.
ಅದನ್ನು ಫಸ್ಟ್ ಚರ್ಚೆ ಮಾಡಿ. ಮಧ್ಯಪ್ರದೇಶದಲ್ಲಿ ಅಧ್ಯಕ್ಷರೇ, ನಮ್ಮ ಕರ್ನಾಟಕದ ರೈತರು ಅವರಿಗೆ ಬಂಧನ ಮಾಡಿದ್ದಾರೆ, ಇಲ್ಲಿಗೆಲ್ಲ ಮಾಡಿದ್ದಾರೆ, ಹೊಡೆದಿದ್ದಾರೆ, ಅದ್ರ ಬಗ್ಗೆನೂ ಚರ್ಚೆ ಮಾಡ್ಲಿ.
ಅಜೆಂಡಾ ಮುಂದಕ್ಕೆ ಹಾಕ್ತೀರಿ ನೀವು. ಅಜೆಂಡಾದಲ್ಲಿ ಮುಂದಕ್ಕೆ ಹಾಕ್ತೀರಿ. ಈ ಸರಿ ಅದು ಚರ್ಚೆ ಮಾಡ್ತೀರಿ.
ಅದ್ರ ಬಗ್ಗೆ
ಚರ್ಚೆ
ನೀವಿಲ್ಲಿ ಏನು ಮಾಡದೆ ರೈತರು
ಇವರಿಗೆ ರಾಷ್ಟ್ರಧ್ವಜ ಇಳಿಸ್ಬಿಟ್ಟು ಇವ್ರ ಧ್ವಜ ಹಾಕ್ಸ್ಬೇಕಂತೆ. ಏನ್ ಕೇಳೋದಿದೆ?
ಈಗ
ಕರ್ನಾಟಕದ ರೈತರ ಬಗ್ಗೆ ಕೇಳಕ್ ಇಷ್ಟ ಇಲ್ವಾ? ಕರ್ನಾಟಕದ ರೈತರೇ
ನೀವೇ
ಪ್ರತಿಭಟನೆ ಮಾಡೋ ಡೆಲ್ಲಿಗೆ ಚೈನಾ ಬಾರ್ಡರ್, ಪಾಕಿಸ್ತಾನ ಯಾಕೆ ಏನ್ ಮಾಡ್ತೀರಾ ಡೆಲ್ಲಿಯಲ್ಲಿ?
ಯಾವ್ದು ತಗೊಳ್ಬೇಕು ಅಂತ, ಯಾವ್ದನ್ನ ತಗೊಳ್ಬೇಕು ನೀವೇನೇ ಯಾವ್ದು ತಗೊಳ್ಬೇಕು ಅಂತ ಯಾವ್ದು ಚರ್ಚೆ ಮಾಡಿ ನೀವೇ ನಮಗೆ ಗೈಡ್ ಮಾಡುವಂತ ಅಗತ್ಯ ಇಲ್ಲ.
ಬನ್ನಿ, ಚರ್ಚೆ ಮಾಡೋಣ. ಗೈಡ್ ಯಾರು ಗೈಡ್
ನಮಗೆ ನೀವು ಗೈಡ್ ಮಾಡೋ ಅಗತ್ಯ ಇಲ್ಲ. ಯಾವ್ದು
ಎಲ್ಲರೂ ಚರ್ಚೆ ಮಾಡೋಣ.
ಈಗ ಆಯ್ತು, ಈಗ ಸಾಕು,
ಗೈಡ್ ಮಾಡ್ತೀರಾ ನೀವು?
ಪುತ್ಳಿ ಬಗ್ಗೆ ಚರ್ಚೆ ಮಾಡೋಣ.
ಕೂತ್ಕೊಳ್ಳಿ. ಆಯ್ತು, ನಮ್ಗೆ ಗೊತ್ತಿಲ್ಲ ಯಾವ್ದು ಚರ್ಚೆ ತಗೊಳ್ಬೇಕಂತ ಗೊತ್ತಿಲ್ಲ, ಕೂತ್ಕೊಳ್ಳಿ.
ನಾವು ನಿಮಗೆ
ಕನ್ನಡಿಗರ ನೆಚ್ಚಿನ news18 Kannada ಈಗ ವಾಟ್ಸ್ಆಪ್ನಲ್ಲೂ ಲಭ್ಯ. ಕರ್ನಾಟಕ ದೇಶ ವಿದೇಶಗಳ 360 ಡಿಗ್ರಿ ಸುದ್ದಿಯ ವಿವರಗಳನ್ನ ನಿಮ್ಮ ಕೈ ಬೆರಳುಗಳಲ್ಲೇ ಪಡಿಲಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನಲ್ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.